ಮುಖವಾಡವನ್ನು ಧರಿಸಿ ಬದುಕುವಂತಹ ಒಂದು ಬದುಕನ್ನು ಕೀರ್ತಿಗೋಸ್ಕರ, ಹಣಕ್ಕೋಸ್ಕರ ಅಥವಾ ಸಿರಿವಂತಿಕೆಗೋಸ್ಕರ ನಾನು ಆ ಬದುಕನ್ನು ಆಯ್ಕೆ ಮಾಡೋ ಇಚ್ಛೆ ಅಥವಾ ನಿರ್ಧಾರ ನಾನು ಮಾಡಿದರೆ ಅದು ನನಗೆ ತುಂಬ ದೊಡ್ಡ ವಿಷಯ ಅಲ್ವೇ ಅಲ್ಲ. ಭಗವಂತ ನನಗೆ ಸಕಲ ಕಲಾ ವಲ್ಲಭನಾಗಿ ಹುಟ್ಟಿಸಿದ್ದಾನೆ, ಎಲ್ಲವನ್ನು ಮಾಡಬಲ್ಲೆ, ಕುಣಿಬಲ್ಲೆ, ಹಾಡಬಲ್ಲೆ, ಮಾತಾಡಬಲ್ಲೆ, ಎಲ್ಲವನ್ನೂ ಮಾಡ್ಬೋದಿತ್ತು ನಾನು ಕೂಡ. ನೋಡಿ, ವ್ಯಕ್ತಿತ್ವದಿಂದ ವ್ಯಕ್ತಿತ್ವಕ್ಕಿರ್ತಕ್ಕಂಥ ಒಂದು ವ್ಯತ್ಯಾಸ ಅಷ್ಟೇ ಅದು. ಹಾಗಂತ ಬೇರೆಯವರೆಲ್ಲ ಕೆಟ್ಟು ಹೋಗಿದ್ದಾರೆ, ನಾನು ಒಬ್ಬ ಚೆನ್ನಾಗಿದ್ದೀನಿ ಅಂತ ನಾನೇನು ಹೇಳ್ತಾ ಇಲ್ಲ. ಆದರೆ ಭಗವಂತ ಕೊಟ್ಟಿರುವ ಈ ಬಾಯನ್ನು ಒಳ್ಳೇದು ಮಾತಾಡ್ಲಿಕ್ಕೆ ಬಳಸೋಣ, ಒಬ್ರಿಗೆ ಒಳ್ಳೇದು ಹೇಳಲಿಕ್ಕೆ ಬಳಸೋಣ, ಒಬ್ಬರನ್ನು ಒಳ್ಳೆ ಸರಿ ದಾರಿಗೆ ತರಲಿಕ್ಕೆ ಬಳಸೋಣ. ಭಗವಂತ ಕೊಟ್ಟಿರುವ ಈ ಕೈಗಳನ್ನು ದಾನ ಧರ್ಮ ಮಾಡಲಿಕ್ಕೆ ಬಳಸೋಣ. ಒಬ್ಬರಿಗೆ ಕಷ್ಟದಲ್ಲಿರೋರಿಗೆ ಕೈ ಚಾಚಿ ಅವರನ್ನು ಅದರಿಂದ ಮೇಲೆತ್ತೋದಿಕ್ಕೆ ನಮ್ಮ ಕೈಗಳನ್ನು ಬಳಸೋಣ. ಇನ್ನೊಬ್ಬರಿಗೆ ನೆರವಾಗಲಿಕ್ಕೆ ನಮ್ಮ ಕೈಯನ್ನು ಬಳಸೋಣ. ಇನ್ನೊಬ್ಬರನ್ನು ಹೊಡಿಲಿಕ್ಕಲ್ಲ, ಇನ್ನೊಬ್ಬರನ್ನು ಹಲ್ಲೆ ಮಾಡಲಿಕ್ಕಲ್ಲ. ಭಗವಂತ ಕೊಟ್ಟಿರುವ ಈ ಕಾಲುಗಳನ್ನು ಒಳ್ಳೆ ಜಾಗಗಳಿಗೆ ಹೋಗ್ಲಿಕ್ಕೆ ಬಳಸೋಣ, ತೀರ್ಥಕ್ಷೇತ್ರಗಳಿಗೆ ಹೋಗ್ಲಿಕ್ಕೆ ಬಳಸೋಣ, ಗ್ರಂಥಾಲಯಗಳಿಗೆ ಹೋಗ್ಲಿಕ್ಕೆ ಬಳಸೋಣ, ಮಹಾತ್ಮರ ದರ್ಶನ ಪಡಿಲಿಕ್ಕೆ ಹೋಗ್ಲಿಕ್ಕೆ ಬಳಸೋಣ, ಅಥವಾ ಶುದ್ಧವಾದ ವ್ಯಕ್ತಿತ್ವಗಳ ಕಡೆ, ವ್ಯಕ್ತಿಗಳ ಕಡೆ, ಸ್ಥಳಗಳ ಕಡೆ ಹೋಗ್ಲಿಕ್ಕೆ ಈ ಕಾಲುಗಳನ್ನು ಬಳಸೋಣ. ಹಾಗೆ ಭಗವಂತ ನಮಗೆ ಕೊಟ್ಟಿರುವ ಬುದ್ಧಿ, ಮನಸ್ಸು, ಇಂದ್ರಿಯಗಳು ಅಥವಾ ನಮ್ಮ ಅಂಗಾಂಗಗಳನ್ನು ನಾವು ಹೇಗೆ ಬಳಸ್ತೀವಿ ಅನ್ನೋದು ನಮ್ಮ ಬದುಕನ್ನು ನಿರ್ಧರಿಸುತ್ತೆ. ಅದಕ್ಕೆ ಬಹಳ ದೊಡ್ಡ ರಹಸ್ಯ ಏನೂ ಇಲ್ಲ, ಹೌದಲ್ವಾ? ಬದುಕಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ಏನು ಮಾಡಬೇಕು? ಭಗವಂತ ನಿಮಗೆ ಕೊಟ್ಟಿರುವ ಅಂಗಾಂಗಗಳನ್ನು, ಮನಸ್ಸು, ಬುದ್ಧಿ ಇವೆಲ್ಲವನ್ನು ಕೂಡ ನೀವು ಸರಿಯಾದ ರೀತಿಯಲ್ಲಿ ಬಳಸಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಜೀವನ ನರಕವಾಗಿಬಿಡುತ್ತೆ. ಭಗವಂತ ಕಣ್ಣುಗಳನ್ನು ಕೊಟ್ಟಿದ್ದಾನೆ. ಆಹಾ, ಈ ಜಗತ್ತಲ್ಲಿ ಮನುಷ್ಯ ಅದು ಎಂಥದ್ದೇ ಕ್ಯಾಮ್ರಾ ತಯಾರು ಮಾಡ್ಬೋದು, ಅದು ಎಷ್ಟೇ ಅದ್ಭುತವಾದ ಕ್ಯಾಮ್ರಾ ತಯಾರು ಮಾಡ್ಬೋದು, ಆದರೆ ಭಗವಂತ ಕೊಟ್ಟಿರುವ ಈ ಕಣ್ಣುಗಳೆಂಬ ಕ್ಯಾಮರಾ ರೀತಿಯಲ್ಲಿ ಯಾರು ರಚನೆ ಮಾಡಲಿಕ್ಕೆ ಸಾಧ್ಯ? ಭಗವಂತ ಕೊಟ್ಟಿರುವ ಈ ಕಣ್ಣುಗಳಂತೆ ಯಾವ ಕ್ಯಾಮ್ರಾ ಬರಲಿಕ್ಕೆ ಸಾಧ್ಯ? ಆ ಕ್ಯಾಮ್ರಾಯಿಂದ ಒಳ್ಳೊಳ್ಳೆ ವಿಚಾರಗಳನ್ನು ಸೆರೆ ಹಿಡಿಬೇಕು ನಾನು ಅಷ್ಟೇ. ಏನದು ದೊಡ್ಡ ವಿದ್ಯೆ ಅಲ್ಲ. ಜೀವನವನ್ನು ನೆಮ್ಮದಿಯಾಗಿಟ್ಕೊಳ್ಳೋದು ದೊಡ್ಡ ವಿದ್ಯೆ ಅಲ್ಲ, ಅಥವಾ ಅದೇನು ರಹಸ್ಯ ಅಲ್ಲ, ಅಥವಾ ಅದೊಂದು ತಪಸ್ಸು ಮಾಡಿ ಪಡ್ಕೊಳ್ಬೇಕಂತ ಏನಿಲ್ಲ.
ನಿಮ್ಮ ಕಣ್ಣುಗಳಿಂದ ಒಳ್ಳೆಯ ವಿಚಾರಗಳನ್ನು ನೋಡಬೇಕು, ಒಳ್ಳೆಯದನ್ನು ಕೇಳಬೇಕು ಅಲ್ವಾ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ನೋಡುವುದು, ಕೇಳುವುದು, ನೆಕ್ಕುವುದು, ಮೂಸುವುದು, ಮುಟ್ಟುವುದು, ಇವೆಲ್ಲ ಚೆನ್ನಾಗಿರಬೇಕು. ಕಣ್ಣಿನಿಂದ ಅಂದರೆ ರೂಪ ನೋಡೋದು ಶುದ್ಧವಾಗಿರಬೇಕು, ಕಿವಿಯಿಂದ ಶಬ್ದ ಕೇಳೋದು ಶುದ್ಧವಾಗಿರಬೇಕು, ಚರ್ಮ ಅಂದರೆ ಸ್ಪರ್ಶ, ಒಳ್ಳೆಯದನ್ನು ಅಪ್ಪಿಕೊಳ್ಳಬೇಕು, ಒಳ್ಳೆಯದನ್ನು ಮುಟ್ಟಬೇಕು. ಬುದ್ಧಿಯಂತೂ ಇದೆ ಅಲ್ವಾ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು. ಆದರೂ ನಾನು ಯಾಕೆ ಕೆಟ್ಟದ್ದನ್ನು ಮುಟ್ಟುತ್ತೀನಿ ಅಂದರೆ ಒಂದು ಒಂದು ಕೆಟ್ಟ ಸುಖಕ್ಕೋಸ್ಕರ ಕೆಟ್ಟದ್ದನ್ನು ಮುಟ್ಟಬೇಕಾಗುತ್ತೆ. ಆ ಕೆಟ್ಟ ಸುಖ ಯಾಕೆ ಬೇಕು? ಒಳ್ಳೆಯ ಸುಖ, ಕೆಟ್ಟ ಸುಖ. ಒಳ್ಳೆಯ ಸುಖ ನಿಮಗೆ ಸುಖದ ರೀತಿ ಭಾಸವಾಗ್ಲಿಕ್ಕೆ ತುಂಬ ಸಮಯ ಬೇಕು. ಒಬ್ಬ ವ್ಯಕ್ತಿಗೆ ಧ್ಯಾನದಲ್ಲಿ ಸಿಗುವ ಸುಖ ಒಬ್ಬ ವೇಶ್ಯೆಯಿಂದಲೂ ಸಿಗುವುದಿಲ್ಲ, ಒಬ್ಬ ಯಾ ಒಂದು ಯಾವುದೋ ಎಣ್ಣೆಯಿಂದ ಸಿಗುವುದಿಲ್ಲ, ಆಸ್ತಿ ಅಂತಸ್ತು ಹೆಣ್ಣು ಹೊನ್ನು ಮಣ್ಣು ಯಾವುದರಿಂದಲೂ ಸಿಗದ ಸುಖ ಒಬ್ಬನಿಗೆ ಧ್ಯಾನದಿಂದ ಸಿಗುತ್ತೆ. ಅದೇ ಒಬ್ಬನಿಗೆ ಹೆಣ್ಣು ಹೊನ್ನು ಮಣ್ಣಿನಿಂದ ಸಿಗುತ್ತೆ. ಅಂದರೆ ಇಂದ್ರಿಯಗಳ ಮೂಲಕ ನಾವು ಸುಖವನ್ನು ಪಡ್ಕೊಳ್ಳಿಕ್ಕೆ ಹುಟ್ಟಿದ್ದೀವಿ ಅಂತ ನಾವು ಭಾವಿಸೋ ಭಾವಿಸುವುದಾದರೆ, ಹಾಗೆ ನಾವು ಸುಖಗಳನ್ನು ಅನುಭವಿಸ್ತಾ ಹೋದರೆ ಅದು ಕೊನೆಯಲ್ಲಿ ಇಲ್ಲ. ಒಂದು ದಿನ ಅನಿಸುತ್ತೆ ಇಂದ್ರಿಯಗಳೆಲ್ಲ ನನ್ನ ಕೈಲಿ ಆಗಲ್ಲಪ್ಪ ಅಂತ ಬಿದ್ದು ಹೋಗುತ್ತೆ, ಬಿದ್ದು ಹೋಗ್ತವೆ. ಆದರೆ ಒಳಗಡೆ ಇರೋ ತುಡಿತ ಬಿದ್ದು ಹೋಗಲ್ಲ. ಬಾ ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಥವಾ ಎಲ್ಲ ಇಂದ್ರಿಯಗಳು ಸೋತು ವಯಸ್ಸಾಗಿ ಬಿದ್ದು ಹೋಗ್ತವೆ. ಆದರೆ ಒಳಗಡೆ ಇರೋ ಚಪಲಕ್ಕೆ ವಯಸ್ಸಾಗಲ್ಲ. ಕಾಲು ನನ್ನ ಕೈಲಿ ಆಗಲ್ಲ ಅನ್ನುತ್ತೆ, ಮನಸ್ಸು ನಡಿ ಹೋಗೋಣ ಬಾರ್ಗೆ ಅನ್ನುತ್ತೆ, ಕಾಲಾಗಲ್ಲ, ಕಣ್ಣು ಕಾಣಿಸಲ್ಲ, ಕಿವಿ ಕೇಳಲ್ಲ, ಎದ್ದು ನಡೆದಾಡ್ಲಿಕ್ಕಾಗಲ್ಲ. ಆದರೆ ಮೊದಲಿಂದ ಕುಡ್ಕೊಂಡು ಬಂದ್ಬಿಟ್ಟಿದ್ನಲ್ಲ, ಸಂಜೆ ಆದರೆ ಎಣ್ಣೆ ಕುಡಿಯೋದು, ಆ ಚಪಲ ಬಿಡಲ್ಲ. ಚಪಲಕ್ಕೆ ವಯಸ್ಸಿಲ್ಲ, ಚಪಲಕ್ಕೆ ಅಂತ್ಯ ಇಲ್ಲ. ಜೀವನವನ್ನು ಸುಂದರವಾಗಿ ಬದುಕುವುದು ಹೇಗೆ ಅಂದರೆ, ಗುರುಗಳು ಹೇಳ್ತಾರೆ, ಅಯ್ಯ ನಿನಗಿರುವ ಕಣ್ಣು ಕಿವು ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮ, ಶಬ್ದ ಸ್ಪರ್ಶ ರೂಪ ರಸ ಗಂಧ, ಒಳ್ಳೆಯದನ್ನು ನೋಡು, ಒಳ್ಳೆಯದನ್ನು ಕೇಳು, ಒಳ್ಳೆಯದನ್ನು ಮಾತಾಡು, ಒಳ್ಳೆಯರ ಸಹವಾಸ ಮಾಡು. ಆದ್ರೆ ಏನು ಮಾಡಲಿ, ನಾವೇನೋ ಒಳ್ಳೆಯವರ ಸಹವಾಸದಲ್ಲಿ ಇರ್ತೀವಿ, ನಮ್ಮ ಸುತ್ತಮುತ್ತಲಿನವರು ನಮ್ಮ ಜೀವನ ಹಾಳು ಮಾಡ್ತಾರೆ, ನಮ್ಮ ಸುತ್ತಮುತ್ತಲಿನವರು ನಮ್ಮ ಬಗ್ಗೆ ಏನು ಬೇಕು ಅದನ್ನು ಮಾತಾಡ್ತಾರೆ, ಅಥವಾ ನಮ್ಮ ಸುತ್ತಮುತ್ತಲಿನವರು ನಮ್ಮನ್ನು ಶಾಂತವಾಗಿರ್ಲಿಕ್ಕೆ ಬಿಡುವುದಿಲ್ಲ.
ನಮಗೆ ಜೀವನ ಯಾಕೆ ಹಾಳಾಯ್ತಪ್ಪ ಅಂತ ಯಾರಾದರೂ ಕೇಳಿದ್ರೆ ನಮಗಿರುವ ಕಾರಣಗಳಲ್ಲಿ ಬಹುತೇಕ ಅವನು ಹಾಳು ಮಾಡ್ದ, ಇವಳು ಹಾಳು ಮಾಡಿದ್ಲು, ಇವಳು ಹಿಂಗೆ ಮಾಡಿದ್ಲು, ಇವಳು ಹಿಂಗೆ ಮಾತಾಡಿದ್ಲು, ಇವಳು ನನಗೆ ಈ ರೀತಿ ಅಂದ್ಲು. ನಮಗೆ ಅವ್ರಿವ್ರು ನನ್ನ ಬಗ್ಗೆ ಏನೇನು ಅಂದರು ಅನ್ನೋದನ್ನೆಲ್ಲ ಗುಡ್ಡೆ ಹಾಕ್ಕೊಂಡು ಕೂತ್ಕೊಂಡು ಒಂದೊಂದೇ ಕಾರಣಗಳನ್ನು ತೆಗೆಯೋದು, ಅದನ್ನು ನೋಡೋದು, ಅಳೋದು, ತೆಗೆಯೋದು, ನೋಡೋದು, ಅಳೋದು, ಇಡೀ ಜೀವನ ಪೂರ್ತಿ ನಮ್ಮ ಬಗ್ಗೆ ನಾವು ಒಂದು ಎತ್ತರದ ಶ್ರೇಷ್ಠ ಭಾವನೆ ಇಟ್ಕೊಳ್ಬೇಕು ಅಷ್ಟೇ. ಹೊರಗಿನವರು ನಮ್ಮ ಬಗ್ಗೆ ಒಳ್ಳೇದಂದ್ಕೊಂಡ್ರ ಕೆಟ್ಟದಂದ್ಕೊಂಡ್ರ ಎರಡನ್ನೂ ತಗೊಳ್ಬಾರ್ದು ಅನ್ನೋ ಈ ಜ್ಞಾನಕ್ಕೆ ಬಂದು ಯಾವತ್ತು ನೀವು ನಿಲ್ತೀರೋ ಅವತ್ತು ನಿಮ್ಗನ್ಸುತ್ತೆ ನೆಮ್ಮದಿ ಹೊರಗೆಲ್ಲೂ ಇಲ್ಲ. ನಿಮ್ಮನ್ನು ನೀವು ಪ್ರೀತಿಸೋದಕ್ಕೆ ಶುರು ಮಾಡಿದ ಮರುಕ್ಷಣದಿಂದಲೇ ಹೊರಗಿನವರ ನಿಂದನೆ ಅಥವಾ ಅಭಿನಂದನೆ ಎರಡೂ ಕೂಡ ನಗಣ್ಯವೇ. ಯಾರು ನಿಮ್ಮನ್ನು ಸ್ತುತಿಸಿ ಬಿಟ್ಟರು, ಯಾರು ನಿಮ್ಮನ್ನು ಹೊಗಳಿ ಬಿಟ್ಟರು ಅಂತ ನೀವು ಅಟ್ಟಕ್ಕೇರಬೇಡಿ. ಆ ಹೊಗಳುವವರ ಉದ್ದೇಶ ಏನಿದೆಯೋ ನಿಮಗೇನು ಗೊತ್ತು? ಯಾರೋ ನಿಮ್ಮನ್ನು ನಿಂದಿಸಿದರು ಎಂದು ಕುಗ್ಗಬೇಡಿ. ಯಾಕಂದರೆ ಅವರ ನಿಂದನೆಯ ಬುದ್ಧಿ ಅವರ ಬುದ್ಧಿಮಟ್ಟಕ್ಕೆ ಅಥವಾ ಅವರಿಗೆ ಕಂಡ ಸತ್ಯದಿಂದ ಅವರು ಮಾತಾಡ್ತಿದ್ದಾರೆ. ಆದರೆ ನಿಮಗೆ ನಿಮ್ಮ ಬಗ್ಗೆ ಇರುವ ಸತ್ಯ, ನಿಮ್ಮ ಬಗ್ಗೆ ಇರುವ ಒಂದು ಹೆಮ್ಮೆ ಅಥವಾ ನಿಮ್ಮ ವ್ಯಕ್ತಿತ್ವ ಏನು ಅಂತ ನಿಮಗೆ ಗೊತ್ತಿದ್ದರೆ ಸಾಕು. ಜಗತ್ತು ನಿಮ್ಮ ಬಗ್ಗೆ ಏನಂದುಕೊಳ್ಳುತ್ತೆ ಅದರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಬೇಡಿ. ಇಷ್ಟು ಮಾತ್ರ ಮಾಡಿ. ಬೆಳಗ್ಗೆ ಎದ್ದಾಗಲಿಂದ ಒಂದು ನಾಲ್ಕೂವರೆ ಅಥವಾ ಐದು ಗಂಟೆಗೆ ಎದ್ದೇಳ್ತಿರಲ್ವಾ, ಕರಾಗ್ರೇ ವಸತಿ ಲಕ್ಷ್ಮಿ ಅಂತ ಕೈ ಉಜ್ಜಿಕೊಂಡು ಶುರು ಮಾಡ್ತಿರಲ್ವಾ, ನಿಮ್ಮ ಕಣ್ಣಿಗೆ ಹೊತ್ಕೊಂಡು ಅಲ್ಲಿಂದ ಭೂಮಿ ತಾಯಿ ಅಂದರೆ ಮಂಚದಿಂದ ಇಳಿದು ಭೂಮಿ ತಾಯಿಗೆ ಪಾದ ಇಡಬೇಕಾದ್ರೆ ಭೂಮಿ ತಾಯಿಯನ್ನು ನಮಸ್ಕಾರ ಮಾಡಿಕೊಂಡು, ತಾಯಿ ಇವತ್ತು ನನ್ನ ಬದುಕು ಚೆನ್ನಾಗಿರುವಂತೆ ಹಾರೈಸವ್ವ ಅಂತ ಶುರು ಮಾಡಿದ್ರೆ ರಾತ್ರಿ ಮಲಗುವವರೆಗೂ ನಿಮ್ಮ ಬುದ್ಧಿ, ನಿಮ್ಮ ಮನಸ್ಸು ನಿಮ್ಮ ಸ್ಥಿಮಿತದಲ್ಲಿರಬೇಕು. ನಾನು ಯಾರಿಗೆ ಫೋನ್ ಮಾಡಬೇಕು, ಫೋನ್ ಮಾಡಿ ಏನು ಮಾತಾಡಬೇಕು, ನಾನು ಎಲ್ಲಿಗೆ ಹೋಗಬೇಕು, ಏನು ತಿನ್ನಬೇಕು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಇದೆಲ್ಲ ನಿಮ್ಮ ಕಂಟ್ರೋಲಲ್ಲೇ ಇದೆಯಲ್ವಾ, ಈಗ ಮಾಡಿ. ಅಂದರೆ ನಿಮ್ಮ ಕಂಟ್ರೋಲಲ್ಲಿ ಏನಿದೆ ಅದನ್ನು ಮಾತ್ರ ಮಾಡಿ. ನೀವೇನು ಮಾತಾಡಬೇಕು, ನೀವೇನು ತಿನ್ನಬೇಕು, ನೀವೆಷ್ಟು ಮೌನವಾಗಿರಬೇಕು, ನೀವೆಷ್ಟು ಇನ್ನೊಬ್ಬರನ್ನು ಎಷ್ಟು ಮಾತಾಡಿಸ್ಬೇಕು, ಎಷ್ಟು ದೂರ ಇಡಬೇಕು, ಯಾರಿಗೆಷ್ಟು ಮಹತ್ವ ಕೊಡಬೇಕು, ಅಥವಾ ಯಾರ ಮಾತನ್ನು ಎಷ್ಟು ತಗೊಳ್ಬೇಕು, ಎಷ್ಟು ದೂರ ಇಡಬೇಕು, ಇದು ನಿಮಗೆ ಗೊತ್ತಿದೆ ಅಥವಾ ನಿಮ್ಮ ಕಂಟ್ರೋಲಲ್ಲಿದೆ. ಆದರೆ ಇನ್ನೊಬ್ಬರು ನಿಮ್ಮ ಬಗ್ಗೆ ಏನು ಹೇಳಬೇಕು, ಇನ್ನೊಬ್ಬರು ನಿಮ್ಮ ಬಗ್ಗೆ ಏನು ಮಾತಾಡಬೇಕು, ಇನ್ನೊಬ್ಬರು ನಿಮ್ಮ ಜೊತೆ ಹೆಂಗಿರಬೇಕು, ಅದು ನಿಮ್ಮ ಕಂಟ್ರೋಲಲ್ಲಿಲ್ಲ. ನಿಮ್ಮ ಕಂಟ್ರೋಲಲ್ಲಿ ಇಲ್ಲದ ವಿಚಾರಕ್ಕೆ ಯಾಕೆ ಕೊರಗುತ್ತೀರಿ? ಆದರೆ ಒಂದು ಸತ್ಯ, ಬದುಕಲ್ಲಿ ಒಂದು ಹತ್ತಿಪ್ಪತ್ತು ನಿಮಿಷ ಧ್ಯಾನ ಮಾಡುವುದನ್ನು ಕಲೀರಿ. ಸುಮ್ಮನೆ ನೀವೊಂದು ಕಡೆ ದೇಹವನ್ನು ಸುಮ್ಮನೆ ಒಂದು ಕಡೆ ಕೂರಿಸಿ. ಯಾಕಂದರೆ ಇವತ್ತು ದೇಹವನ್ನು ಒಂದು ಇಪ್ಪತ್ತು ನಿಮಿಷ ಒಂದೇ ಕಡೆ ಕೂರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಚಂಚಲತೆ.
ಯಾಕಂದರೆ ವ್ಯವಹಾರದಲ್ಲಿ ಹೊರಗಿನ ವಿಷಯ ವಸ್ತುಗಳಲ್ಲಿ ಮುಳುಗಿ ಏನೇನೋ ಯೋಚನೆ ಮಾಡ್ತಾ ಒಂದು ಕಡೆ ಕೂತ್ಕ ಕೂತಿತ್ತ ಕೂರ್ಲಿಕ್ಕಾಗಲ್ಲ, ನಿಂತಿತ್ತ ನಿಲ್ಲಿಕ್ಕಾಗಲ್ಲ, ಅಷ್ಟು ಒಳಗಡೆ ಪ್ರವಾಹ ಕುರುಕ್ಷೇತ್ರ ನಡೀತಾ ಇದೆ. ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷ, ಒಂದು ಮೂವತ್ತು ನಿಮಿಷ ಒಂದು ಕಡೆ ಕೂರ್ಲಿಕ್ಕೆ ಸಾಧ್ಯವಾದರೆ ಅಲ್ಲಿಂದ ಅಂದರೆ ದೇಹವನ್ನು ಮೊದಲು ಕೂರಿಸಿ, ಆಮೇಲೆ ನಿಧಾನವಾಗಿ ಮನಸ್ಸು ಕೂರುತ್ತೆ. ಬೆಳಿಗ್ಗೆದ್ದು ನಿಮಗೆ ಯಾಕೋ ಕಣ್ಣು ಮುಚ್ಕೊಂಡಾಗ ಏಕೋ ಏಕಾಗ್ರತೆ ಬರ್ತಾ ಇಲ್ಲ ಅಂದಾಗ ಕಣ್ಣು ಮುಂದೆ ಒಂದು ದೇವರ ವಿಗ್ರಹವನ್ನಿಟ್ಕೊಳ್ಳಿ, ಅಥವಾ ಏನು ನಿಮ್ಮ ತಂದೆ ತಾಯಿ ಫೋಟೋ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು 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 ಮರವೋ ಒಂದು ಪಕ್ಷಿಯೋ ಏನೋ ಒಂದು ಶುದ್ಧವಾದ ವಸ್ತುವನ್ನು ಮುಂದ್ಗಡೆ ಇಟ್ಟುಕೊಂಡು ಏಕಾಗ್ರತೆಯಿಂದ ಅದನ್ನು ನೋಡಿ. ಆಗ ಅಂದರೆ ನಿಮ್ಮ ಒಟ್ಟಾರೆ ಶಕ್ತಿ, ಒಟ್ಟಾರೆ ನಿಮ್ಮ ಮಾನಸಿಕ ಯೋಚನಾ ತರಂಗಗಳು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೂ ಹರಿದೋಗ್ಬಿಟ್ಟಿದ್ದಾವೆ. ಅದನ್ನು ಒಂದು ಕಡೆ ತರೋ ಪ್ರಯತ್ನ ಮಾಡಿ. ನೀವೆಷ್ಟು ಒಂದು ಕಡೆ ಈಗ ಉಸಿರಾಟವನ್ನು ಗಮನಿಸ್ತಾ ಇದ್ದೀರಾ, ಇನ್ಹೇಲ್ ಎಕ್ಸೇಲ್ ಅಂದರೆ ಶ್ವಾಸವನ್ನು ಹೊರಗಡೆ ಹಾಕ್ತಾ ಇದ್ದೀನಿ, ಮತ್ತೆ ಸ್ವಲ್ಪ ಹೊತ್ತು ಹಾಗೇ ಇದ್ದು ಮತ್ತೆ ಶ್ವಾಸವನ್ನು ಒಳಗಡೆ ಎಳ್ಕೊಳ್ತಾ ಇದ್ದೀನಿ. ಬರೀ ಉಸಿರಾಟದ ಕಡೆ ಮಾತ್ರ ಒಂದು ಇಪ್ಪತ್ತು ನಿಮಿಷ ಗಮನ ಕೊಡ್ಲಿಕ್ಕೆ ಹೋದರೆ ನೀವು ಅದ್ಭುತ ಧ್ಯಾನ ಸಾಧಕರಾಗ್ತೀರಿ. ಅದು ಸುಲಭನ? ಸಾಧ್ಯ ಇಲ್ಲ. ಸುಲಭ ಅಲ್ಲ, ಸಾಧ್ಯ ಇದೆ, ಸುಲಭ ಅಲ್ಲ. ನೀವು ಏನೇನೋ, ಓ ನಾನು ಆಕಾಶದಲ್ಲಿದ್ದೀನಿ, ಹಾರಾಡ್ತಾ ಇದ್ದೀನಿ, ತೇಲಾಡ್ತಾ ಇದ್ದೀನಿ, ಬೇಡ. ಈ ಕಲ್ಪನೆಗಳೆಲ್ಲ ಭ್ರಮೆ, ಅದು ಅದು ಬೇಡ. ನಿಮ್ಮ ಉಸಿರಾಟದ ಕಡೆ ಗಮನ ಕೊಡಿ. ಹೌದು, ಮನಸ್ಸು ಆ ಕಡೆ ಈ ಕಡೆ ಹೋಗುತ್ತೆ, ಮತ್ತೆ ಎಳ್ಕೊಂಡು ಬನ್ನಿ. ಯಾಕಂದರೆ ನೀವು ಇನ್ಹೇಲ್ ಎಕ್ಸೇಲ್ ಅಥವಾ ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡ್ತಾ ಇದ್ದೀರಿ. ಮನಸ್ಸು ಉಸಿರಾಟ ನೀವು ಆಡ್ತಾ ಇರೋದು ನಿಮ್ಮ ಗಮನಕ್ಕೆ ಬರ್ತಾ ಇದೆ. ನಾನು ಉಸಿರು ಎಳ್ಕೊಳ್ತಾ ಇದ್ದೀನಿ, ಅಷ್ಟೊತ್ತು ಹಾಗೇ ನಿಲ್ಲಿಸಿ ಮತ್ತೆ ಉಸಿರನ್ನು ಹೊರ ಹಾಕ್ತಾ ಇದ್ದೀನಿ, ಪೂರ್ಣ ಹೊರ ಹಾಕಿ ಖಾಲಿ ಆಗದೆ ಮತ್ತೆ ಹೊಸದಾಗಿ ಫ್ರೆಶ್ ಗಾಳಿಯನ್ನು ಒಳಗಡೆ ಎಳ್ಕೊಂಡೆ. ಈಗ ಸ್ವಲ್ಪ ಹೊತ್ತು ಹಾಗೆ ಹಿಡಿದು ಮತ್ತೆ ನಿಧಾನವಾಗಿ ಅದನ್ನು ಹೊರಗಡೆ ಹಾಕಿದೆ. ಅಂದರೆ ಈ ಒಡೆ ಒಟ್ಟಾರೆ ಪ್ರಕ್ರಿಯೆ ಪ್ರಜ್ಞಾಪೂರ್ವಕವಾಗಿ ನಡೀಬೇಕು. ನಿಮ್ಮ ನಿಮ್ಮ ದಿನನಿತ್ಯದ ಜೀವನದಲ್ಲಿ ನಿಮ್ಮ ಉಸಿರಾಟವನ್ನು ನೀವು ಎಷ್ಟು ಸಾರಿ ಗಮನಿಸಿದ್ದೀರಿ? ಅಯ್ಯೋ ಬಿಡಿ ಸರ್, ಅದ್ರ ಪಾಡ್ಗದಾಗುತ್ತೆ, ಹಿಂಗೆ ಅದ್ರ ಪಾಡ್ಗದಾಗುತ್ತೆ ಅಂತ ಬಿಟ್ಟಿರೋದ್ರಿಂದಲೇ ಜೀವನದಲ್ಲಿ ಯಾವುದೇನು ಎತ್ತ ಖರ್ಚೆಷ್ಟು ಅದೆಷ್ಟು ಇದೆಷ್ಟು ಏನೂ ಗೊತ್ತಾಗ್ತಾ ಇಲ್ಲ. ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡೋದೇ ಧ್ಯಾನ. ಎಲ್ಲೋ ಸೀರಿಯಲ್ ನೋಡಿಕೊಂಡು ಅಡುಗೆಗೆ ಉಪ್ಪು ಹಾಕೋದು ಅಥವಾ ಇನ್ನೇನೋ ನೋಡಿಕೊಂಡು ಬೇರೆ ಯಾವುದೋ ಕೆಲಸ ಮಾಡೋದು ಇಲ್ಲ. ತುಂಬ ಪ್ರಜ್ಞಾಪೂರ್ವಕವಾಗಿ ನೀವೊಂದು ಕೆಲಸವನ್ನು ಮಾಡಬೇಕು, ಅದೇ ಧ್ಯಾನ. ಅಂದರೆ ನಿಮ್ಮ ಯೋಚನಾ ತರಂಗಗಳು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಚದುರಿ ಹೋಗಿರಬಾರ್ದು, ಅವನ್ನೆಲ್ಲ ಒಂದು ಕಡೆ ಕೂಡಬೇಕು.
ಅಲ್ವಾ? ಈಗ ನೀವು ಒಂದು ಒಂದು ಮಗು ಒಂದು ಆಟ ಆಡಬೇಕಾದ್ರೆ ಒಂದು ಒಂದು ಮಣ್ಣಿನಲ್ಲಿ ಮನೆ ಕಟ್ಟುತ್ತಾ ಇದೆ. ಆ ಮಗು ಆ ಮನೆ ಕಟ್ಟುವುದರಲ್ಲಿ ಎಷ್ಟು ತಲ್ಲೀನವಾಗಿದೆ ಅಂದರೆ ಹೊರಗಡೆ ಭೂಕಂಪ, ಜಗತ್ತು ಅಲ್ಲೋಲ ಕಲ್ಲೋಲ ಆದರೂ ಆ ಮಗುವಿಗೆ ಗೊತ್ತಾಗಲ್ಲ. ಆ ಮಗುವಿನದ್ದು ಎಂತಹ ಧ್ಯಾನ ಅದು! ಯಾಕೆ ಆ ಮಗು ಯಾವುದೇ ಅಂಥ ದೊಡ್ಡ ಸಾಧನೆ ಇಲ್ಲದೆ ಏಕಾಗ್ರತೆ ಮಾಡ್ತಾ ಇದೆ ಅಂದರೆ ಅದು ಇನ್ನು ಹೊರಗಿನ ವಿಷಯ ವಸ್ತುಗಳಿಗೆ ಹರಿದು ಹಂಚು ಹೋಗಿಲ್ಲ, ಅದಕ್ಕಿನ್ನೂ ಜಗತ್ತು ಗೊತ್ತಿಲ್ಲ, ಒಳ್ಳೆಯದು ಕೆಟ್ಟದ್ದು, ಆಸೆ ಆಕಾಂಕ್ಷೆ ಏನೂ ಇಲ್ಲ. ಅದಕ್ಕೆ ಆ ಮಣ್ಣಿನಲ್ಲಿ ಮನೆ ಕಟ್ಟುವುದಕ್ಕಿಂತ ಇನ್ನೇನೂ ಇಲ್ಲ. ಆ ತಲ್ಲೀನತೆಯೇ ಧ್ಯಾನ. ಆದರೆ ನಾವು ಹೊರಗಡೆ ಸುತ್ತಾಡಿ ಒಳ್ಳೆಯದು ಕೆಟ್ಟದ್ದು, ಅದು ಇದು, ಆಸೆ ದುರಾಸೆ, ಕಾಮನೆಗಳು, ಅದು ಬೇಕು ಇದು ಬೇಡ, ಒಳ್ಳೆಯವರು ಕೆಟ್ಟವರು, ಇದೆಲ್ಲದರಲ್ಲೂ ಒದ್ದಾಡಿ ಹೋಗಿರುವುದರಿಂದ ಆ ಮನಸ್ಸನ್ನು ಒಂದು ಕಡೆ ನಿಲ್ಲಿಸೋಕೆ ಆಗ್ತಾನೇ ಇಲ್ಲ. ನಿಮಗೆ ಭಗವಂತ ನಿಜವಾಗಿಯೂ ಎಂಥ ಶಕ್ತಿ ಕೊಟ್ಟಿದ್ದಾನೆ ಅಂದರೆ ಆ ಮನಸ್ಸನ್ನು ನೀವು ಸರಿಯಾಗಿ ನಿರ್ವಹಿಸಿದ್ರೆ, ನಿಭಾಯಿಸಿದ್ರೆ ಆ ಮನಸ್ಸಿನ ಚಂಚಲತೆಯನ್ನು ನೀಗಿಸಲಿಕ್ಕೆ, ಅದನ್ನು ದೂರ ಮಾಡಿಕೊಳ್ಳಿಕ್ಕೆ ನಿಮ್ಮ ಹತ್ರನೇ ಮದ್ದಿದೆ, ಎಲ್ಲೋ ಹೋಗಬೇಕಾಗಿಲ್ಲ. ಅದಕ್ಕೆ ಹೇಳ್ತಾರೆ, ನಮ್ಮ ಗುರುಗಳೊಬ್ಬರು ಹೇಳ್ತಾ ಇದ್ದರು, ನಿಮಗೆ ಏನೋ ಒಂದು ಕಾಯಿಲೆ ಬಂದಿದೆ, ಏನೋ ಒಂದು ರೋಗ, ದೈಹಿಕ ಯಾತನೆ ಇದೆ, ಎಲ್ಲೋ ಬೆನ್ನಲ್ಲೊಂದು ಗಾಯ ಆಗಿದೆ, ಕಾಲಲ್ಲೊಂದು ಗಾಯ ಆಗಿದೆ, ಮಂಡಿ ನೋವು, ಸೊಂಟ ನೋವು, ಏನೋ ಒಂದು ಆಗಿದೆ, ಅದು ನಿಮಗೆ ತುಂಬ ನೋವು ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ ಅಂತ ಒಬ್ಬರು ಯಾರೋ ಗುರುಗಳನ್ನ ಕೇಳಿದಾಗ, ಈ ಮಂಡಿ ನೋವು, ಸೊಂಟ ನೋವು, ಕಾಲು ನೋವು ಅಥವಾ ಪಾಪ ಏನೋ ನೋವು ಬಂದಿರುತ್ತಲ್ಲ, ಅವರು ದಿನದ ಇಪ್ಪತ್ನಾಲ್ಕು ಗಂಟೆ ಅದನ್ನೇ ಯೋಚನೆ ಮಾಡುವುದರಿಂದ ಅದು ತುಂಬ ದೊಡ್ಡದಾಯಿತು. ಚಿಕಿತ್ಸೆ ತಗೊಳ್ಳಿ, ಡಾಕ್ಟ್ರಿಂದ ಚಿಕಿತ್ಸೆ ತಗೊಳ್ಳಿ, ಅದು ಬೇರೆ. ಆದರೆ ನೀವು ಮಾಡಿಕೊಳ್ಳಬಹುದಾದ ಪರಿಹಾರ ಏನಂದರೆ, ನೀವು ನಿಮ್ಮ ಮನಸ್ಸನ್ನು ಪ್ರಜ್ಞಾಪೂರ್ವಕವಾಗಿ ಆ ಗಾಯದ ಜಾಗ ಏನು ಯೋಚನೆ ಮಾಡ್ತಾ ಇದ್ದೀರಿ, ಅಯ್ಯೋ ನೋವಾಗ್ತಿದೆ ನೋವಾಗ್ತಿದೆ, ಆ ಗಮನವನ್ನು ಬೇರೆ ಇನ್ನೊಂದು ವಿಚಾರದ ಕಡೆ ನೀವು ವರ್ಗಾಯಿಸಿದಾಗ ನಿಮ್ಗೆ ನೋವಿದ್ರೂ ಗೊತ್ತಾಗಲ್ಲ ಅಂತ. ಅದು ಹೇಗೆ ಅಂದರೆ, ಮನೆಯಲ್ಲಿ ಏನೋ ಒಂದು ವಿಚಾರಕ್ಕೆ ಜಗಳ ಬಂದ್ಬಿಡ್ತು, ಹೆಂಡತಿ ಗಂಡ ಮಕ್ಕಳು ಎಲ್ಲ ಸೇರಿ ಯಾವುದೋ ಒಂದು ವಿಚಾರಕ್ಕೆ ಜಗಳ ಆಡ್ತಿದ್ದಾರೆ. ಎಷ್ಟು ಜಗಳ ಆಡ್ತಿದ್ದಾರೆ ಅಂದರೆ ಮುಳುಗೋಗ್ಬಿಟ್ಟಿದ್ದಾರೆ. ನೀನು ತಪ್ಪು, ನೀನು ತಪ್ಪು, ನೀನು ತಪ್ಪು ಅಂತ ಎಲ್ಲ ಹೊಡೆದಾಡ್ತಿದ್ದಾರೆ. ಅದೇ ಸಮಯಕ್ಕೆ ಯಾರೋ ಹೊರಗಡೆಯಿಂದ ಓಡ ಬಂದ್ಬಿಟ್ಟ, ಅಯ್ಯೋ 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 ಇಲ್ಲಿ ಚರಂಡಿಯಿಂದ ನಿಮ್ಮ ಮನೆ ಒಳಗಡೆ ಹಾವು ಹೋಗ್ಬಿಡ್ತು ಅಂತ ಕೂಗಾಡ್ಬಿಟ್ಟ. ಈ ಜಗಳ ಆಡ್ತಿದ್ದವರೆಲ್ಲ ಬಿಟ್ಬಿಟ್ರು, ಜಗಳ ಬಿಟ್ಬಿಟ್ರು. ಅಯ್ಯೋ ಎಲ್ಲೋ ಹೋಯ್ತು, ಯಾವ ಕಡೆ ಹೋಯ್ತು, ಎಷ್ಟು ದಪ್ಪ ಇತ್ತು, ಯಾವ ಹಾವು? ಏನು ಜಗಳ ಆಡ್ತಿದ್ದವರೆಲ್ಲ ಹಾವು ಯಾವುದು, ಎಷ್ಟು ದಪ್ಪ ಇತ್ತು, ಹೆಂಗಿತ್ತು ನೋಡೋಕೆ, ಅದು ಏನು ಎಡೆ ಎತ್ತಿತ್ತ, ಯಾವ ಕಡೆ ಹೋಯ್ತು, ಅಯ್ಯೋ ಹಾವಾಡಿಗ್ರಿಗೆ ಫೋನ್ ಮಾಡ್ರಿ ಅಂದರೆ ಜಗಳ ಆಡ್ತಿದ್ದವರೆಲ್ಲ ಗಮನ ಈಗ ಹಾವು ಕಡೆ ಹೊಂಟೋಯ್ತು.
ಆ ಜಗಳ ಆಯ್ತಾ? ಇಲ್ಲ, ಈಗ ಜಗಳ ಇಲ್ಲ. ಯಾಕೆ? ಆ ಜಗಳ ಆಡ್ತಿದ್ದ ಎಲ್ಲ ಮನಸ್ಸುಗಳು ಈಗ ತಮ್ಮ ಗಮನವನ್ನು ಹಾವಿನ ಕಡೆ ಕೊಟ್ಟಿರೋದ್ರಿಂದ ಅಲ್ಲಿ ಯಾರ್ಯಾರು ಜಗಳ ಆಡ್ಲಿಕ್ಕೆ ತಯಾರಿಲ್ಲ. ಹಾಗೆ ನಮ್ಮ ನೋವು ಅಥವಾ ನಮ್ಮ ಮನಸ್ಸಿನ ಅಥವಾ ಒಟ್ಟು ಗಮನವನ್ನು ಗಾಯದ ಕಡೆ ಗಮನ ಕೊಡ್ತಾ ಹೋದರೆ ಆ ಗಾಯದ ನೋವು ನಮಗೆ ಹೆಚ್ಚು ಕಾಣಿಸುತ್ತೆ, ಹೆಚ್ಚು ಅನುಭವಕ್ಕೆ ಬರುತ್ತೆ. ಅದೇ ಗಮನವನ್ನು ನಾವು ದೇವರ ಕಡೆ, ಧ್ಯಾನದ ಕಡೆ, ಜಪದ ಕಡೆ, ಪುಸ್ತಕದ ಕಡೆ ಅಥವಾ ಮಹಾತ್ಮರ ಕಡೆ ಅಥವಾ ಇನ್ನೇನೋ ಕೆಲಸದ ಮೇಲೆ ನಮ್ಮ ಗಮನವನ್ನು ಅಂದರೆ ರೂಢಿ ಮಾಡಿಕೊಳ್ಬೇಕು. ಇದು ಒಮ್ಮೆ ಬರೋದಲ್ಲ ಅಂತ ಇದನ್ನು ನಾವು ಕಲಿತಾ ಹೋಗಬೇಕು. ನೀವು ಪ್ರಯತ್ನ ಮಾಡಿ, ಖಂಡಿತ ನಿಮಗಿದು ಸಾಧ್ಯ ಇದೆ. ನಿಮಗೇನೋ ಒಂದು ತಲೆನೋವು, ನಿಮಗೇನು ಅಂದರೆ ನೋಡಿ, ಎಲ್ಲದಕ್ಕೂ ಪ್ರಕೃತಿ ಹೀಲಿಂಗ್ ಮಾಡುತ್ತೆ. ನಾವೊಂದು ಒಳ್ಳೆ ಲೈಫ್ ಸ್ಟೈಲ್ ರೂಢಿ ಮಾಡಿಕೊಳ್ಬೇಕು. ಬೆಳಗ್ಗೆ ಬೇಗ ಏಳಬೇಕು, ಧ್ಯಾನ ಮಾಡಬೇಕು. ನಾನು ಹೇಳ್ದಂಗೆ ಉಸಿರಾಟದ ಕಡೆ ಗಮನ ಕೊಡಿ. ಉಸಿರನ್ನು ಅದಕ್ಕಿಂತ ದೊಡ್ಡ ಸುಲಭ ಮಾರ್ಗ ಇಲ್ಲ ಸ್ವಾಮಿ. ಕಷ್ಟ ಆಗುತ್ತೆ, ನೀವೇನೇ ಉಸಿರಾಟದ ಕಡೆ ಗಮನ ಕೊಡ್ಲಿಕ್ಕೆ ಹೋದರೂ ಆರಂಭದಲ್ಲಿ ಅಯ್ಯೋ ಇದರಿಂದ ಏನು ಲಾಭ, ಸುಮ್ಮನೆ ಎದ್ದು ಹೋಗೋಣ, ಅಯ್ಯೋ ಮನಸ್ಸೆಲ್ಲೆಲ್ಲೋ ಹೋಗುತ್ತೆ, ಬೇಡ ಕಣೋ ಏನೇನೋ ಅನಿಸುತ್ತೆ. ಯಾಕಂದರೆ ಆ ರಾಕ್ಷಸರು ನಿಮ್ಮನ್ನು ಒಂದು ಕಡೆ ಕೂರ್ಲಿಕ್ಕೆ ಬಿಡೋದಿಲ್ಲ. ಎದ್ದೇಳಲೋ, ಇದೇನು ಮಾಡ್ತಿ, ಇದರಿಂದ ಏನಾಗುತ್ತೆ, ಎದ್ದೇಳು ಅಂತ ಎಬ್ಬರಿಸ್ಕೊಂಡು ಹೋಗ್ತವೆ. ಯಾಕಂದರೆ ದುಷ್ಟಶಕ್ತಿಗಳು ನಿಮ್ಮನ್ನು ಬೇಗ ಹಾಳು ಮಾಡ್ತವೆ. ಆದರೆ ಅವುಗಳಿಂದ ನೀವು ಕಪಿಮುಷ್ಟಿಯಿಂದ ಬಿಡಿಸ್ಕೊಂಡು ಈ ಸಿದ್ಧಿಯನ್ನು, ಈ ಸಾಧನೆಯನ್ನು ಮಾಡ್ತಾ ಹೋಗಿ, ದಿನಕ್ಕೆ ಐದೈದು ಐದೈದು ನಿಮಿಷ ಮಾಡ್ತಾ ಹೋಗಿ, ಒಂದು ಹಂತ ಹೋದ ಮೇಲೆ ಧ್ಯಾನ ನಿಮಗೆ ಕೊಡುವಷ್ಟು ಸುಖವನ್ನು ಯಾವ ಇಂದ್ರಿಯಗಳೂ ಕೊಡೋದಿಲ್ಲ. ಇಷ್ಟೇ ಮಾಡಬೇಕಾಗಿರೋದು. ಹೊರಗಡೆ ಯಾರು ಎಲ್ಲಿ ಮುಂದೆ ಹೋದ್ರ, ಹಿಂದೆ ಹೋದ್ರ, ಅಥವಾ ಗೆದ್ರ ಸೋತ್ರ, ಅವ್ರು ದೊಡ್ಡವರ ಇವರು ಚಿಕ್ಕೋರ, ಇದು ಯಾವುದೂ ಇಲ್ಲ ಜಗತ್ತಲ್ಲಿ. ಎಲ್ಲವೂ ಬಯಲು, ಎಲ್ಲವೂ ಬಯಲು. ಜಂಗಮವಿಲ್ಲ, ಸ್ಥಾವರವಿಲ್ಲ, ಒಳಿತಿಲ್ಲ, ಕೆಡುಕಿಲ್ಲ, ದೊಡ್ಡವರಿಲ್ಲ, ಚಿಕ್ಕವರಿಲ್ಲ, ಹಗಲಿಲ್ಲ, ರಾತ್ರಿ ಇಲ್ಲ, ಎಲ್ಲವೂ ಶೂನ್ಯ. ನಮ್ಮ ಕಣ್ಣಿಗೆ ಏನೆಲ್ಲ ಕಾಣ್ತಾ ಇದೆ ಇದೆಲ್ಲ ಅಶಾಶ್ವತವಾದದ್ದು. ಅಯ್ಯೋ ನೆನ್ನೆ ಇದ್ದ ಕಣಪ್ಪ, ನನ್ನ ಹತ್ರ ಚೆನ್ನಾಗಿ ಮಾತಾಡಿದ್ದ, ಏನಾಯ್ತೋ ಸತ್ತೋದ್ನಂತವನು, ಅಯ್ಯೋ ನೆನ್ನೆ ಇದ್ದು ಇವತ್ತಿಲ್ವಾ ಅಂದ್ರೆ ಇದೇನಪ್ಪ ಇದು ಜೀವನ ಇದು? ಅದು ಕೂಡ ಅದೇನೋ ಒಂದು ಕಾರ್ ತಗೊಂಡಿದ್ನಪ್ಪ ಅವನು, ಅದ್ಯಾವುದೋ ಲಾಟ್ರಿ ಹೊಡೆದಿತ್ತು, ಅಯ್ಯೋ ನೆನ್ನೆ ಹೋದ ತಿಂಗಳಿನ್ನೂ ಹೊಸ ಮನೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದ್ದ, ಅಯ್ಯೋ ಮಗಳು ಮದುವೆ ಮಾಡಿದ್ದ.
ಏನು ಸುಖ ಉಂಡವರೆಲ್ಲ ಹಾಗೆ ಹೊಂಟೋಗ್ಬಿಟ್ರಲ್ಲಪ್ಪ. ಸುಖ ಉಂಡವರೇನು, ದುಃಖ ಉಂಡವರೇನು, ಯಂಗ್ ಅಂತಕನ ದೂತರು ಯಮದೂತರು ಬಂದು ಕರಿಬೇಕಾದ್ರೆ ಅಯ್ಯೋ ನಾನು ಸಿರಿವಂತ ಕಣಪ್ಪ ಅಂದರೆ ಏನು ಎಕ್ಸ್ಕ್ಯೂಸ್ ಇಲ್ಲ, ಅಥವಾ ನಾನು ಶಾಸಕನ ಕಡೆಯವನು ಅಂದರೆ ಯಮಧರ್ಮ ಏನು ಬಿಡಲ್ಲ. ಹಾಗಾಗಿ ನಾವು ಹೀಗೆ ಜೀವನದ ಈ ಅಶಾಶ್ವತತೆಯನ್ನು, ಕ್ಷಣಿಕತೆಯನ್ನು ಕಾಣಬೇಕು ಮೊದಲು. ನನಗಂತೂ ಇವತ್ತಿಗೆ ಜೀವನ ಹೆಂಗೆ ಅರ್ಥ ಆಗಿಬಿಟ್ಟಿದೆ ಅಂದರೆ, ಹೌದು ನನ್ನಲ್ಲೂ ಏನೋ ದೋಷಗಳಿರ್ಬೋದೇನೋ, ಅದು ಭಗವಂತನಿಗೆ ಗೊತ್ತು. ಆದರೆ ನನ್ನನ್ನು ನಾನು ಪ್ರತಿದಿನ ಹೀಗೆ ಚಿಂತನೆಗೆ ಒಳಪಡಿಸ್ತೀನಿ. ಯಾಕಂದರೆ ನಾವೇ ಶಾಶ್ವತವಲ್ಲ ಅಂದಮೇಲೆ ನಮಗೆ ಬಂದಿರೋ ಕಷ್ಟ ಶಾಶ್ವತವಾ, ನಮಗೆ ಬಂದಿರೋ ದುಃಖಗಳು ಶಾಶ್ವತವಾ, ನಮ್ಮ ಸುಖ ಶಾಶ್ವತವಾ, ನಮ್ಮ ಸಂಬಂಧಿಕರು ಬಂಧು ಬಳಗ ಹೆಂಡತಿ ಮಕ್ಕಳು ಎಲ್ಲ ಶಾಶ್ವತ ಹೇಗೆ ಸಾಧ್ಯ? ನಾನು ಶಾಶ್ವತ ಅನ್ನೋದಾದರೆ ಅವರೆಲ್ಲ ಶಾಶ್ವತವಾಗಿರಲಪ್ಪ ನನ್ನ ಜೊತೆ ಅಂತ ಅಂತಿದ್ದೆ. ನಾನೇ ನನಗೆ ಗೊತ್ತಿಲ್ಲ, ನಾನೇ ಯಾವತ್ತೋ ಏನೋ ಹೆಂಗೋ ಗೊತ್ತಿಲ್ಲ. ನಮ್ಮ ಭಗವದ್ಗೀತೆ, ನಮ್ಮ ರಾಮಾಯಣ, ನಮ್ಮ ಮಹಾಭಾರತ, ಇಲ್ಲೆಲ್ಲ ಬಂದ ಋಷಿಮುನಿಗಳು, ಮಹಾತ್ಮರು, ಮಹಾನ್ ಚೇತನಗಳು ಅವರೆಲ್ಲ ಎಲ್ಲಿ ಹೋದರು? ಅವರೆಲ್ಲ ಶಕ್ತಿಯ ರೂಪದಲ್ಲಿ ಭಗವಂತನಲ್ಲಿ ಲೀನವಾದರು ನಿಜ. ಆದರೆ ಅವರು ದೇಹಧಾರಿಗಳಾಗಿ ಬಂದ ಆ ಮಹಾತ್ಮರು ಶಾಶ್ವತವಾಗಿ ಉಳಿಲಿಲ್ವಲ್ಲ. ಹಾಗಾಗಿ ಈ ಜೀವನದ ಅಶಾಶ್ವತತೆಯ ಅಥವಾ ಕ್ಷಣಿಕತೆಯ ಅರಿವು ನಿಮಗೆ ಬಂದರೆ ನೀವು ಯಾರಿಗೂ ಬೈಯೋದು, ಯಾರಿಗೂ ಹೊಡೆಯೋದು, ನಿಮಗೆ ಯಾರೋ ಏನೋ ಅಂದರು ಅಂತ ಅವ್ರ ಬಗ್ಗೆ ಸೇಡು ತೀರಿಸ್ಕೊಳ್ಳೋದು ಎಲ್ಲ ಬಿಟ್ಬಿಡಿ. ಭಗವಂತ ನೋಡ್ಕೊಳ್ತಾನೆ. ಎಲ್ಲದಕ್ಕೂ ಒಂದು ಕರ್ಮ ಇದೆ. ಯಾವುದಕ್ಕೂ ನೀವು ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಹರೇ ಕೃಷ್ಣ ಅಂದುಕೊಂಡು ಜೀವನ ಕಳೀರಿ. ನಾನು ನನ್ನ ಜೀವನದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನಾದರೂ ತಪ್ಪು ಆಲೋಚನೆಗಳು ಬಂದಾಗ ನಾನು ಅದನ್ನು ಥಿಂಕ್ ಮಾಡ್ತೀನಿ, ಯಾಕೆ ನನಗೆ ಈ ಆಲೋಚನೆ ಬರ್ತಾ ಇದೆ? ಈಗ ನನ್ನ ವಯಸ್ಸು ಇಪ್ಪತ್ತೇಳು, ನನಗೂ ಸಹಜವಾಗಿ ಕಾಮ ಬಯಕೆಗಳು ಇನ್ನೇನೋ ಬಯಕೆಗಳು ಬಂದಾಗ ನಾನು ಚಿಂತನೆ ಮಾಡ್ತೀನಿ. ಸಹಜ, ಬರ್ತವೆ, ಬರಲಿ. ಈಗ ನಾನು ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು, ನಾನು ಹೇಗೆ ಬದುಕಬೇಕು, ನಾನು ಅದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು, ನಾನು ಅದನ್ನು ಹೇಗೆ ಚಿಂತನೆ ಮಾಡಬೇಕು, ಈ ಯೋಚನೆಗಳನ್ನು ನಾನು ಒಂದು ವೇಳೆ ಈಡೇರಿಸ್ಕೊಳ್ಳಿಕ್ಕೆ ಹೋದರೆ, ನನಗೇನೋ ಈಗ ಒಂದು ಕಾಮ ವಾಂಛೆ ಬಂತು, ಇನ್ಯಾವುದೋ ವಾಂಛೆ ಸುಖದ ಬಯಕೆ ಬಂತು, ನಾನೀಗ ಅದನ್ನು ಯಥಾ ಯದ್ ಏನು ಯಥಾರ್ಥವಾಗಿ ಈಡೇರಿಸ್ಕೊಳ್ಳೋಕೆ ಹೋದರೆ ನನ್ನ ಬದುಕು ಏನಾಗಬಹುದು, ಅದರಿಂದ ನನ್ನ ತೊಂದರೆ ಏನಾಗಬಹುದು, ಅದು ಶಾಶ್ವತನ, ಅಲ್ಲಿಂದ ಸಿಗುವ ಸುಖವ ಸುಖ ಶಾಶ್ವತವ, ಹಿಂಗೆಲ್ಲ ಚಿಂತನೆ ಮಾಡಿದಾಗ ತ್ಯಾಗ ಮಾಡೋದೇ ಒಳ್ಳೆಯದು ಅನಿಸ್ಬಿಡುತ್ತೆ. ಹಾಗಂತ ನಾನೇನು ಖುಷಿ ಪಡಲ್ವಾ, ನಾನೇನು ಒಳ್ಳೆ ತಿನ್ನಲ್ವಾ, ಒಳ್ಳೆ ನಗಲ್ವಾ, ಒಳ್ಳೆ ಸಂತೋಷವಾಗಿರಲ್ವಾ, ಎಲ್ಲದೂ ಮಾಡ್ತೀನಿ ಸ್ವಾಮಿ, ಎಲ್ಲದೂ ಮಾಡ್ತೀನಿ.
ಆದರೆ ಇನ್ನೊಬ್ಬರು ನನ್ನ ಬಗ್ಗೆ ಏನು ಮಾತಾಡಿಕೊಳ್ತಿದ್ದಾರೆ ಅಥವಾ ಹೊರಗಿನವರು ನನ್ನ ಕುರಿತು ಏನು ಅಭಿಪ್ರಾಯ ಹೊಂದಿದ್ದಾರೆ, ನನ್ನ ಸಂಬಂಧಿಕರು, ನನ್ನ ಹೊರಗಿನ ನನಗೆ ಗೊತ್ತಿರೋರು, ಇವರೆಲ್ಲ ನನ್ನ ಕೆಲಸದ ಬಗ್ಗೆ ಏನು ಅದ್ಭುತ ಅಂದುಕೊಂಡವರ, ಇಲ್ಲ ಹಿಂದ್ಗಡೆ ಆಡ್ಕೊಳ್ತಾರ, ನನಗದು ಬೇಕಾಗಿಲ್ಲ. ಹಾಗಂತ ಅವರು ಕೆಟ್ಟವರು ಅಂತಲ್ಲ, ನನಗದು ಬೇಕಿಲ್ಲ. ನನ್ನ ನೆಮ್ಮದಿಯನ್ನು ಹಾಳು ಮಾಡುವ ಯಾವ ವಿಚಾರವನ್ನಾದರೂ ನಾನು ಕೆದಕಿ ಕೆದಕಿ ತಿಳ್ಕೊಳ್ಳೋದು ಏನಿದೆ? ನನ್ನ ಬಗ್ಗೆ ಏನೋ ಕೆಟ್ಟದ್ದಂದ್ರ ಅಯ್ಯೋ ಪಾಪ, ಮೊದಲೊಂದು ಕಾಲ ಇತ್ತು ತುಂಬ ವರಿ ಮಾಡ್ಕೊಳ್ತಾ ಇದ್ದೆ, ಈಗ ಅಂದ್ರ ಅಯ್ಯೋ ಬಿಡಿ ಹೋಗಲಿ ಅಂದುಕೊಳ್ಳಿ ಬಿಡಿ, ಆಯಿತು ಚೆನ್ನಾಗಿರಲಿ, ಇನ್ನೇನು ಮಾಡಿ ಹೋಗಲಿ ಚೆನ್ನಾಗಿಡಿ ಬಿಡಿ ಹಿಂಗೆ ಅಂದುಕೊಳ್ಳೋದ್ರಿಂದ ನಾವು ಸೋತ್ವಾ? ಇಲ್ಲ ಇಲ್ಲ, ನಾವೇ ನಿಜವಾಗ್ಲೂ ಗೆದ್ದಿದ್ದು. ನೀವು ಸುಮ್ಮನಿರೋದ್ರಿಂದ ಅವ್ರು ಇನ್ನೂ ಜಾಸ್ತಿ ಮಾಡ್ಬೋದು, ಆದರೆ ಅವರ ಆ ಬುದ್ಧಿ ಅವರನ್ನು ಎಲ್ಲೋ ಒಂದು ಕಡೆ ಸರ್ಯ ಪ್ರಪಾತಕ್ಕೆ ತಳ್ಳಿಬಿಡುತ್ತೆ. ಹಾಗಾಗಿ ನಿಮ್ಮ ಜೀವನದ ನೆಮ್ಮದಿಯನ್ನು, ನಿಮ್ಮ ಬುದ್ಧಿ ಹಾಗೂ ಮನಸ್ಸುಗಳನ್ನು ಒಳ್ಳೆಯ ಕಡೆ ಇನ್ವೆಸ್ಟ್ ಮಾಡಿ. ಈಗ ನೋಡಿ, ಈ ಸಮ ಈ ಸಮಯದಲ್ಲಿ ನೀವು ಕಾರ್ಯಕ್ರಮ ಕೇಳ್ತಾ ಇದ್ದೀರಿ, ನಿಮಗೆ ಅರ್ಥವಾಗ್ತಾ ಇದೆ, ಹೌದಲ್ವಾ? ಧ್ಯಾನಸ್ಥರಂತೆ ಜೀವನ ಮಾಡಬೇಕು. ನಮ್ಮ ಮನಸ್ಸಿಗೆ ಸಾವಿರ ಆಲೋಚನೆಗಳು ಬರ್ತವೆ, ಸಾವಿರ ಚಿಂತನೆಗಳು ಬರ್ತವೆ. ಅವೆಲ್ಲ ಯಾಕೆ ಬಂದೋ ಯಾಕಾದೋ ಇವನ್ನೆಲ್ಲ ಹುಡುಕೊಂಡು ಕೂತ್ಕೊಳ್ಬೇಡಿ. ಅವು ಬರ್ತವೆ ಹೋಗ್ತವೆ. ನಿಮ್ಮ ಗುರಿಯಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ, ನಿಮ್ಮ ಜೀವನದಲ್ಲಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಏನೋ ಒಂದಷ್ಟು ಗುರಿಗಳಿಟ್ಕೊಂಡಿದ್ದೀರಿ. ಓಕೆ, ನನ್ನ ಹೆಂಡತಿ ಮಕ್ಕಳಿಗೆ ನಾನು ಇಂಥದ್ದೇನೋ ಮಾಡಬೇಕು, ಅಥವಾ ಮುಂದಿನ ಐದು ವರ್ಷದಲ್ಲಿ ನಾನು ಇಂಥದ್ದೇನೋ ಮಾಡಬೇಕು. ನೋಡಿ, ಒಳ್ಳೆಯ ದಾರಿಯಲ್ಲಿ ಹೋಗ್ತಾ ಇದ್ದರೆ, ಒಳ್ಳೆಯ ದಾರಿಯಲ್ಲಿ ನಿಮ್ಮ ದುಡಿಮೆ ಇದ್ದರೆ, ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನ ಸಾಗ್ತಾ ಇದ್ದರೆ, ಮುಂದೆ ಬರುವ ಎಲ್ಲ ಆಪತ್ತುಗಳನ್ನು ಭಗವಂತ ನೋಡಿಕೊಳ್ತಾನೆ. ಆದರೆ ಯಾವಾಗ ನಾವು ಹಣದಾಸೆಗೂ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಇನ್ನೇನೋ ನಾನು ಬೇಗ ತಗೊಳ್ಬಿಡ್ಬೇಕು, ಸಂಬಂಧಿಕರಲ್ಲಿ ನನಗಿಂಥ ಧನವಂತ ಸಿರಿವಂತ ಯಾರೂ ಇರಬಾರ್ದು, ಅಷ್ಟು ಬೇಗ ಬೆಳೆದು ಬಿಡಬೇಕು, ಇಂಥದ್ದೇನೋ ಆಸೆಗಳು ಬಂದಾಗಲೇ ದುರ್ಬುದ್ಧಿ ಕೆಟ್ಟ ದಾರಿ ಹಿಡಿಯೋದು. ಯಾಕೆ? ಆಸೆ ಅತಿಯಾದಷ್ಟು ಆ ಆಸೆಗಳನ್ನು ಒಳ್ಳೆ ರೀತಿಯಲ್ಲಿ ಈಡೇರಿಸ್ಕೊಳ್ಳೋಕಂತೂ ಸಾಧ್ಯವಿಲ್ಲ. ಯಾಕೆ? ಮನುಷ್ಯನ ಶಕ್ತಿ ಅಥವಾ ಅವನು ಒಳ್ಳೆ ದಾರಿಯಲ್ಲಿ ಹೋದರೆ ಈ ಇಷ್ಟು ಒಳ್ಳೆ ಜೀವನ ಅಥವಾ ಇಷ್ಟು ಜೀವನ ಬದುಕಬಹುದು ಅಂತ ಇರುತ್ತೆ. ಆದರೆ ಅತಿ ಆಸೆ ಹೋಗ್ಬಿಟ್ರೆ ಕಾ ಸಾಮಾನ್ಯವಾಗಿ ಈ ಸಭ್ಯ ದಾರಿಯಲ್ಲಿ ಹೋಗಿ ಅತಿ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ತಪ್ಪು ದಾರಿ ಹಿಡಿಯೋದು ಅಲ್ವಾ?
ಹಾಂ, ಹಾಗಾಗಿ ಈ ಜೀವನದಲ್ಲಿ ಅಂತ ಯಾವುದೇ ತಪ್ಪು ದಾರಿಯನ್ನು ಹಿಡಿಯೋದು ಬೇಡ. ನಿಮಗೆ ಈ ಸಮಯದಲ್ಲಿ ಒಂದು ಅರಿವನ್ನು ತಂದುಕೊಳ್ಳಿ. ಹೌದು, ನಾನು ಈ ಸಮಯವನ್ನು ಯಾವುದೋ ಸೀರಿಯಲ್ ನೋಡ್ತಾ ಕೂತ್ಕೊಳ್ಬೋದಿತ್ತು, ಅಥವಾ ನಾನು ಈ ಸಮಯವನ್ನು ಯಾವುದೋ ಹರಟೆ ಹೊಡಿತಾ ಕೂತ್ಕೊಳ್ಬೋದಿತ್ತು. ನಾನು ನಿಜವಾಗಿಯೂ ಈ ಸಮಯದಲ್ಲಿ ಗಂಡ ಮಕ್ಕಳು ಅಥವಾ ಹೆಂಡತಿ ಅಥವಾ ಅಪ್ಪ ಅಮ್ಮ ಅವ್ರ ಜೊತೆ ಕಳೀತಾ ಇದ್ದೀನಿ, ಹಿರಿಯರ ಜೊತೆ ಕೂತು ಮಾತಾಡ್ತಾ ಇದ್ದೀನಿ, ಅಥವಾ ಒಂದು ಯಾವುದೋ ಒಳ್ಳೆ ಕಾರ್ಯಕ್ರಮ ಕೇಳ್ತಾ ಇದ್ದೀನಿ. ಇವತ್ತು ನೀವು ಮಕ್ಕಳು ಮರಿಗಳನ್ನೆಲ್ಲ ಕೂರಿಸ್ಕೊಂಡು ತೋರಿಸುವ ಟಿ ವಿ ರಿಯಾಲಿಟಿ ಶೋಗಳು ನಿಮ್ಮ ಮಕ್ಕಳನ್ನು ನಿಜವಾಗಿಯೂ ನಿಮ್ಮಿಂದ ದೂರ ಮಾಡ್ತವೆ, ನಿಜವಾಗಿಯೂ ಸಂಸ್ಕಾರದಿಂದ ದೂರ ಮಾಡ್ತವೆ. ಯಾಕಂದರೆ ಒಂದು ರಿಯಾಲಿಟಿ ಶೋ ಅನ್ನು ಇವತ್ತು ಮನೆ ಮಕ್ಕಳು ಅಥವಾ ಮನೆ ಮಂದಿಯೆಲ್ಲ ಕುಳಿತು ನೋಡುವಷ್ಟು ಸಭ್ಯತೆಯನ್ನು ಕಳ್ಕೊಂಡು ತುಂಬ ವರ್ಷಗಳೇ ಆಗೋಯಿತು. ನೀವು ನಿಜವಾಗಿಯೂ ಯಾವುದೋ ಆಧ್ಯಾತ್ಮ ಗುರುವಿನ ಪ್ರವಚನವನ್ನೇ ಸದಾ ಕೇಳಿ ಅಂತ ನಾನು ಹೇಳಲ್ಲ, ಅಥವಾ ನಿಮ್ಮ ಮಕ್ಕಳಿಗೆ ಕತ್ತಿಂಪಟ್ಟಿ ಹಿಡಿದು ಜುಟ್ಟು ಹಿಡಿದು ಒಬ್ಬ ಗುರುವಿನ ಮಾತನ್ನು ಕೇಳಿಸಿ ಅಂತ ನಾನು ಹೇಳಲ್ಲ. ನಿಮಗೆ ಹೊರಗಿನ ಅಧ್ಯಾತ್ಮ ಗುರು ನಿಮಗೆ ಉಪದೇಶ ಮಾಡಿದ್ದಾನ, ನೀವು ನಿಮ್ಮ ಮಕ್ಕಳಿಗೆ ಉಪದೇಶ ಮಾಡಿ. ಹೇಗೆ ಮಾಡಬೇಕು? ಅವರ ದಾರಿಯಲ್ಲಿ ಹೋಗಿಯೇ ಮಾಡಬೇಕು. ಒಂದು ರಿಯಾಲಿಟಿ ಶೋವನ್ನು ತೋರಿಸಿ, ಅದು ಯಾವುದೇ ಕಾರ್ಯಕ್ರಮ ಇರಬಹುದು, ಒಳ್ಳೆ ಕಾರ್ಯಕ್ರಮಗಳು ಇದ್ದಾವ, ತೋರಿಸಿ, ಅದು ನಿಮಗೆ ಅನ್ನಿಸ್ಬೇಕು. ಇವತ್ತು ಅಶ್ಲೀಲ ಸಂಭಾಷಣೆಗಳು ಜನರನ್ನು ನಗಿಸ್ಲಿಕ್ಕೆ ಒಳ್ಳೆಯ ರೀತಿಯ ವಿಷಯಗಳೇ ಸಿಗಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಸನಾತನ ಧರ್ಮದ ಶ್ರೇಷ್ಠ ಮಹಾಗ್ರಂಥಗಳ ಘಟನೆಗಳು ಅಥವಾ ಅಲ್ಲಿನ ಸನ್ನಿವೇಶಗಳನ್ನೆಲ್ಲ ಕೆಟ್ಟ ಕೆಟ್ಟದಾಗಿ ಕುಡು ಕುಡ್ಕೊಂಡು ಅಥವಾ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿಕೊಂಡು ಹೊಲಸು ಹೊಲಸಾಗಿ ಮಾತಾಡ್ತಾ ಅವರೂ ಪಾಪಿಗಳಾಗಿ ನಿಮ್ಮನ್ನೂ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ನಿಮ್ಮ ಮನೆಯ ಮಕ್ಕಳಿಗೆ ಫೋನಲ್ಲಿ ಅಥವಾ ಟಿ ವಿಯಲ್ಲಿ ಅಥವಾ ಯಾವುದೇ ಮಾಧ್ಯಮದ ಮೂಲಕ ಒಂದು ಕೆಟ್ಟ ಶಬ್ದವನ್ನು ಅವ್ರ ಕಿವಿಗೆ ಬೀಳಿಸಿದ್ರಿ ಅಂದರೆ ಅವರು ಆ ಕೆಟ್ಟ ಶಬ್ದಕ್ಕೆ ತುಂಬ ಬೇಗ ಅಡಿಯಾಳಾಗ್ತಾರೆ. ಅದನ್ನು ಬಳಸೋದ್ರಿಂದ ಅವರ ಸ್ನೇಹಿತರು ನಗ್ತಾರೆ ಅನ್ನೋ ಕಾರಣಕ್ಕೆ ಅವರು ಅದನ್ನು ಹೆಚ್ಚು ಬಳಸ್ತಾ ಹೋಗ್ತಾರೆ. ಏನೋ ನಿಮ್ಮ ಮೇಲಿನ ಭಯಕ್ಕೋಸ್ಕರ ಒಂಚೂರು ಸುಮ್ಮನಿರ್ಬೋದಷ್ಟೇ. ಯೋಚನೆ ಮಾಡಿ. ತಪ್ಪುಗಳಾಗ್ತವೆ, ಮಕ್ಕಳೇನೋ ತಪ್ಪು ಮಾತಾಡ್ಬೋದು, ಏನೇನೋ ನಡಿಬೋದು. ಆದರೆ ನೀವು ಅದನ್ನು ಮೀರಿ ನಿಮ್ಮ ಮಕ್ಕಳನ್ನು ಆಗಾಗ ತಿದ್ದಬೇಕು. ಇದು ಬಹಳ ಮುಖ್ಯ.